ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತ್ರೀ ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಕ್ವಾಲಿಟಿದು ಹೆವಿ ಸ್ಟೋನ್ ಇರುವಂತಹ ಒಂದು ಜುಮ್ಕಾನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಜುಮ್ಕಾ ಬಂದು ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕದು ಅಲ್ಲ, ಮೀಡಿಯಂ ಸೈಜ್ ಜುಮ್ಕಾ ಅಂತ ಹೇಳ್ಬೋದು. ಇದೆಲ್ಲನೂ ಚಿನ್ನದಲ್ಲಿ ಹೆಂಗ್ ಬರುತ್ತೆ ಅದೇ ಥರ ಥ್ರೆಡ್ ಟೈಪ್ ಬರುತ್ತೆ. ಮತ್ತು ಹೆವಿ ಅಂದರೆ ಹೆವಿ ಕ್ವಾಲಿಟಿ, ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಹಾಕಿರೋಂಥ ಸ್ಟೋನ್ಗಳು ಅಷ್ಟೇ ಸ್ನೇಹಿತರೆ, ನಿಮ್ಗೆ ಆ ಸ್ಟೋನ್ ಕ್ವಾಲಿಟಿಯಲ್ಲೇ ಗೊತ್ತಾಗುತ್ತೆ. ಡಾರ್ಕ್ ಪಿಂಕ್ ಸ್ಟೋನು ಮತ್ತು ಡಾರ್ಕ್ ಗ್ರೀನ್ ಕಲರ್ ಸ್ಟೋನು ಮತ್ತು ಡಾರ್ಕ್ ವೈಟ್ ಸ್ಟೋನು, ಮೂರು ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ನೋಡ್ತಾ ಇರ್ಬೋದು, ಇದೇನು ಕ್ರೀಮಿಶ್ ಪರ್ಲ್ ಏನು ನೋಡ್ತಾ ಇದ್ದೀರಾ, ಇದೆಲ್ಲನೂ ಲೋಕಲ್ ಪರ್ಲ್ ಅಲ್ಲ ಸ್ನೇಹಿತರೆ, ಇದೆಲ್ಲ ಹೆವಿ ಕ್ವಾಲಿಟಿ ಪರ್ಲು. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೊಂಬಾಟಾಗಿದೆ ಅಂತ. ಇದು ಯಾವುದೇ ಕಾರಣಕ್ಕೂ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಮತ್ತು ವರ್ಕ್ಮೆನ್ಶಿಪ್ ನೋಡ್ತಾ ಇರ್ಬೋದು, ಲಕ್ಷ್ಮಿ ಡಿಸೈನ್ ನೋಡ್ತಾ ಇರ್ಬೋದು. ಆ ಒಂದು ಫೇಸ್ಗಳೇ ಕಾಣಿಸೋದಿಲ್ಲ ನಿಮಗೆ ಬೇರೆದ್ರಲ್ಲಿ ಜುಮ್ಕಾಗಳಲ್ಲಿ, ಬಟ್ ಇದರಲ್ಲಿ ಲಕ್ಷ್ಮಿ ಫೇಸ್ ತುಂಬಾ ಕ್ಲೀನಾಗಿ ಕಾಣಿಸ್ತಿದೆ. ಸಖತ್ತಾಗಿರುವಂತಹ ಇದರ ಅನ್ನ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇದಕ್ಕೆ ತುಂಬ ಕಡಿಮೆ ಸ್ಟಾಕ್ ಇದೆ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಏಡಿ ಸ್ಟೋನ್ದು ಪೆಂಡೆಂಟ್ ವಿತ್ ಪರ್ಲ್ ಅಂಡ್ ಗುಂಡು ನಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ತರ್ಟಿ ಇಂಚಸ್ ಲಾಂಗ್ ನೆಕ್ಲೆಸ್ ಅಂತ ಹೇಳ್ಬೋದು. ಪೆಂಡೆಂಟ್ ಬಗ್ಗೆ ಅಂತೂ ಒಂದು ಮಾತಾಡೋಂಗಿಲ್ಲ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಫಸ್ಟ್ ಕ್ವಾಲಿಟಿ ಕ್ರಿಸ್ಟಲ್ ಸ್ನೇಹಿತರೆ. ಆನಂತರ ಸ್ಟೋನ್ಗಳು ನೋಡಿ, ಒಂದು ಲೇಯರ್ ವೈಟ್ ಸ್ಟೋನ್ ಇದೆ, ಇನ್ನೊಂದು ಲೇಯರ್ ಪಿಂಕ್ ಸ್ಟೋನ್ ಇದೆ. ಮತ್ತೆ ಲಕ್ಷ್ಮಿಗೆ ಕೂತ್ಕೊಳ್ಳೋದಕ್ಕೆ ಕಮಲ ಮಾಡಿದ್ದಾರೆ, ಫುಲ್ಲು ಸ್ಟೋನಲ್ಲಿ ಮಾಡಿದ್ದಾರೆ, ವೈಟ್ ಸ್ಟೋನಲ್ಲಿ. ಅದ್ರ ಮೇಲ್ಗಡೆ ಲಕ್ಷ್ಮಿ ನೋಡಿ, ಒಳ್ಳೆ ಚಿನ್ನದ ಲಕ್ಷ್ಮಿ ಇದ್ದಂಗಿದೆ. ಮತ್ತೆ ಕಾರ್ವಿಂಗ್ ವರ್ಕ್ ನೋಡಿ, ವರ್ಕ್ಮೆನ್ಶಿಪ್ ಅಂತೂ ಫ್ಯಾಂಟಾಸ್ಟಿಕ್ ಆಗಿದೆ. ಮತ್ತೆ ಆ ಕಡೆ ಈ ಕಡೆ ಸ್ಟೋನ್ ಪೀಕಾಕ್ ಇದೆ. ಮತ್ತೆ ಮೇಲ್ಗಡೆ ನೋಡಿ, ಅದನ್ನು ಕೂಡ ಕಿರೀಟದ ಮೇಲ್ಗಡೆ ನೋಡ್ತಾ ಇರ್ಬೋದು ಆರ್ಚ್, ಅದು ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಹಾಕಿರುವಂಥ ಗುಂಡುಗಳು ನೋಡಿ ಸ್ನೇಹಿತರೆ, ವೆರಿ ವೆರಿ ಡಿಫ್ರೆಂಟ್, ತುಂಬ ಅಂದರೆ ತುಂಬಾನೇ ರೇರ್ ಒಂದು ಡಿಸೈನ್ಸ್ ಅಂತ ಹೇಳ್ಬೋದು. ಆ, ಜಾಲ್ರ ಮಣಿ ಥರ ಇದೆ. ಮತ್ತೆ ಲಾಸ್ಟ್ ಟೈಮ್ ತರಿಸಿದಾಗ ಚೈನ್ ತರಿಸಿದೆ, ಆವಾಗ ಕಸ್ಟಮರ್ ಕೇಳ್ತಿದ್ರು ಇದಕ್ಕೆ ಪರ್ಲ್ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಕ್ರೀಮಿಶ್ ಪರ್ಲು, ಪರ್ಲನ್ನು ನೋಡ್ತಾ ಇದ್ದೀರಲ್ಲ, ಇದರ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ಇವೆಲ್ಲ ಹೆವಿ ಕ್ವಾಲಿಟಿ ಒಂದು ಪರ್ಲ್ಗಳಂತ ಹೇಳ್ಬೋದು. ಆ, ನೋಡಿ, ಗೋಲ್ಡ್ ಪಾಲಿಶ್ ಇರುವಂಥದ್ದು, ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸ್ ಕೂಡ ಹಾಕಿದ್ದಾರೆ. ಮತ್ತೆ ಎಕ್ಸ್ಟ್ರಾ ಚೈನ್ ಅನ್ನು ಕೊಟ್ಟಿದ್ದಾರೆ. ಈ ಪರ್ಲ್ ಆದ್ಮೇಲೆ ಒಂದು ಗುಂಡನ್ನು ಕೂಡ ಹಾಕಿದ್ದಾರೆ. ರೇಟ್ ಕೇಳೋದಾದ್ರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫೈವ್ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ವೆಬ್ಸೈಟಲ್ಲಾದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ಇವತ್ತೊಂದು ಪಂಚಲೋಹದಲ್ಲಿ ಏಯ್ಟೀನ್ ಇಂಚಸ್ದು ಶಾರ್ಟ್ ಚೈನ್ ವಿತ್ ಪಂಚಲೋಹದ್ದೇ ಗಣಪತಿ ಪೆಂಡೆಂಟ್ ಅನ್ನ ತಗೊಬಂದಿದ್ದೀನಿ. ಲಾಸ್ಟ್ ಟೈಮ್ ಬಂದು ಇದು ವಿತೌಟ್ ಆಫರ್ ಅಲ್ಲಿ ಕೊಟ್ಟಿದ್ವಿ. ಇದು ಬಂದು ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಟ್ಟಿದ್ವಿ. ಈ ಸಾರಿ ಬಂದು ಜಸ್ಟ್ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನೀವು ಬೇಕಂದರೆ ಬಂದು ಶಾಪಲ್ಲೇ ಪರ್ಚೇಸ್ ಮಾಡ್ಬೋದು. ಮತ್ತು ಈ ಚೈನ್ ನೋಡ್ತಾ ಇರ್ಬೋದು, ನಿಜ ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಕಾಣಿಸೋದಿಲ್ಲ. ಅಷ್ಟು ಅದ್ಭುತವಾದಂತಹ ಚೈನ್ ಪ್ಲಸ್ ಪೆಂಡೆಂಟ್ ಅಂತ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ ಸ್ನೇಹಿತರೆ. ಆ, ಮತ್ತೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಏಯ್ಟೀನ್ ಇಂಚಸ್ ಇರುತ್ತೆ ಚೈನು. ಚೈನು ನೆನಪಲ್ಲಿರಲಿ, ಸೋಪ್ ವಾಟ್ರ್ ಪರ್ಫ್ಯೂಮು ಏಂತಕ್ಕೂ ಹಾಕಬಾರ್ದು. ಡ್ಯಾಮೇಜಸ್ ಆದರೆ ಇದಕ್ಕೆ ವಾರಂಟಿ ಇಲ್ಲ. ನೋಡಿ ಎಷ್ಟು ಗಟ್ಟಿ ಇದೆ ಅಂದರೆ, ನಾನು ನೋಡಿ ಒಂದು ನೆಕ್ಕನ್ನೇ ಹಾಕಿದ್ದೀನಿ, ಅಷ್ಟು ಭಾರನ ತಡೆಯುತ್ತೆ. ಆಲ್ಮೋಸ್ಟ್ ಒಂದು ಹತ್ತು ಕೆ ಜಿ ಭಾರನೇ ತಡೆಯುತ್ತೆ. ನಾನು ಪೆಂಡೆಂಟ್ನ ಇಟ್ಕೊಂಡಿರೋದು ಸ್ನೇಹಿತರೆ, ಚೈನನ್ನಲ್ಲ. ನೋಡಿ, ಪೆಂಡೆಂಟ್ನ ಇಟ್ಕೊಂಡಿರೋದು, ಆದರೂ ಕೂಡ ತಡೀತಿದೆ. ಸೊ ಇಷ್ಟು ಕ್ವಾಲಿಟಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಮತ್ತೊಂದು ಆ, ಚಿನ್ನದ ಮಾಡಲನ್ನು ತಗೊಬಂದಿದ್ದೀನಿ. ಎಸ್ ಎಸ್ ಸ್ನೇಹಿತರೆ, ಇದೆಲ್ಲನೂ ಕೆಂಪು ಜ್ಯುವೆಲ್ರೀಸು. ಮತ್ತು ಚಿನ್ನನ ಮಾಡಬೇಕಾದ್ರೆ ಒಂದು ಮಾಡಲನ್ನು ಮಾಡ್ಕೊಳ್ತಾರೆ ಕಸ್ಟಮರು ಆರ್ಡ್ರ್ ಕೊಟ್ಟಾಗ. ಆ ಮಾಡಲನ್ನು ಮಾಡಿಕೊಂಡು ಆನಂತರ ಕಸ್ಟಮರ್ ಹತ್ರ ಅಪ್ರೂವಲ್ ತಗೊಳ್ತಾರೆ. ಸೊ ನೋಡಿ, ಇದಕ್ಕೆ ಯೂಸ್ ಮಾಡಿರುವಂತಹ ಎಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂತಹ ಸ್ಟೋನ್ಗಳೇ ಸ್ನೇಹಿತರೆ. ಆ ನಂತರ ಕಸ್ಟಮರ್ ಅಪ್ರೂವಲ್ ಓಕೆ ಅಂತ ಹೇಳಿದ ಮೇಲೆ ಈ ಥರದ ಸೆಟ್ಗಳನ್ನು ನಮ್ಮ ಅಂಗಡಿಗಳಿಗೆ ಕೊಟ್ಬಿಡ್ತಾರೆ. ಸೊ ಇದು ಬಂದು ತುಂಬ ರೇರ್ ಡಿಸೈನು ಮತ್ತು ಸಿಂಗಲ್ ಪೀಸ್ ಸಿಗೋದು. ಮತ್ತೊಂದು ಪೀಸ್ ಬೇಕಂದರೆ ಸಿಗೋದೇ ಇಲ್ಲ. ಸೊ ಕಸ್ಟಮರು ಇಂಥದ್ದೇ ಪೀಸ್ ಬೇಕು, ಬೇರೆ ಯಾರು ಹಾಕೋಬಾರ್ದು ಅಂದ್ಕೊಂಡಿರ್ತಾರಲ್ಲ, ಅವ್ರು ತಗೊಳ್ಳೋವಂಥ ಪೀಸ್ ಅಂತಲೇ ಹೇಳ್ಬೋದು. ತುಂಬ ರೇರ್ ಕಲೆಕ್ಷನ್ಸು ನೋಡ್ತಾ ಇರ್ಬೋದು. ಮ್ಯಾಂಗೋ ಡಿಸೈನ್ ಇರುವಂತಹ ನೆಕ್ಲೆಸ್ಸು. ಪ್ರತಿಯೊಂದು ಮ್ಯಾಂಗೋದಲ್ಲೂ ಕೂಡ ಒಂದೊಂದು ಸ್ಟೋನನ್ನು ಹಾಕಿದ್ದಾರೆ. ಡಿಸೈನ್ ಅಂತೂ ಅದ್ಭುತವಾದಂಥ ಡಿಸೈನ್ ಅಂತ ಹೇಳ್ಬೋದು. ಅದಕ್ಕೆ ಒಂದು ಜುಮ್ಕಾನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಂತೂ ಅಲ್ಟಿಮೇಟ್ ಡಿಸೈನ್ ಅಂತ ಹೇಳ್ಬೋದು. ಮತ್ತೆ ಮೇಲ್ಗಡೆ ಎಲ್ಲ ಸ್ಟೋನ್ಗಳನ್ನು ಹಾಕಿದ್ರೆ ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ರೇರ್ ಡಿಸೈನ್ ಅಂತ ಹೇಳ್ಬೋದು. ಮತ್ತೆ ಬ್ಯಾಕ್ ಸೈಡ್ಗೆ ದಾರಾನ ಕೊಟ್ಟಿದ್ದಾರೆ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, five years warranty ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಮುತ್ತಿನ ಹಾರನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ತ್ರೀ ಲೇಯರ್ ಮುತ್ತಿನ ಹಾರ. ಮತ್ತು ಮುತ್ತುಗಳೆಲ್ಲನೂ ಕೂಡ ಫೈವ್ ಎಮ್ ಎಮ್ ಮುತ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇದೆಲ್ಲನೂ ಕ್ರೀಮಿಶ್ ಪಾಲಿಶು ಗೋಲ್ಡನ್ ಒಂದು ಪರ್ಲ್ಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ. ಅದಕ್ಕೆ ಹೆವಿ ಕ್ವಾಲಿಟಿದು ಏಡಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಅದರಲ್ಲೂ ಮಿಂಟ್ ಪಿಂಕ್ ಅಂದರೆ ತುಂಬಾ ಫೇವ್ರೆಟ್ಟು. ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಹಾಕಿ ಮಿಡ್ಲಲ್ಲಿ ನ್ಯೂ ಕಟಿಂಗ್ ಅಂತ ಹೇಳ್ಬೋದು. ಇದು ಹೊಸ ಕಟಿಂಗು. ಈ ಥರ ಕಟಿಂಗ್ಸು ನಿಮಗೆ ಎಲ್ಲೂ ಸಿಗೋದಕ್ಕೆ ಚಾನ್ಸಸ್ಸೇ ಇಲ್ಲ. ಮತ್ತು ಇಯರಿಂಗ್ಸು ನೋಡಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಬೊಂಬಾಡಾಗಿದೆ. ಇದು ಪುಷಪ್ ಟೈಪು ಸ್ನೇಹಿತರೆ. ಇದೆಲ್ಲನೂ ತುಂಬಾ ಹೆವಿ ಸ್ಟಾಕ್ ಎಲ್ಲ ಇಲ್ಲ, ಜಸ್ಟ್ ಒಂದು ಟೂ ತ್ರೀ ಪೀಸ್ ಇದೆ ಅಷ್ಟೇ.
ತುಂಬಾನೇ ಚೆನ್ನಾಗಿದೆ. ರೇಟ್ ಕೇಳೋದಾದ್ರೆ just thousand five hundred with all over Karnataka free shipping, two years warranty ಇರುತ್ತೆ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿರ್ತಾರೆ. ಮತ್ತು ಲೆಂತ್ ಕೇಳೋದಾದ್ರೆ ಆಲ್ಮೋಸ್ಟ್ ಒಂದು ತರ್ಟಿ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಆ, ಮತ್ತೆ ಆ, ಸ್ನೇಹಿತರೆ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ವಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒನ್ ಗ್ರಾಮ್ ಗೋಲ್ಡ್ದು ಒಂದು ಏನು ಬ್ರಾಸ್ಲೆಟ್ನ ತಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಇದು ಜೆಂಟ್ಸ್ ಬ್ರಾಸ್ಲೆಟ್, ಬಾಯ್ಸ್ ಬ್ರಾಸ್ಲೆಟ್ ಅಂತಲೂ ಕೂಡ ಕರೀತಾರೆ. ಮಧ್ಯದಲ್ಲಿ ನೋಡ್ತಾ ಇರ್ಬೋದು, ಒಂದು ಎಸ್ ಅನ್ನ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಹೋಲ್ಡಿಂಗ್ ಇದೆ. ಮತ್ತೆ ತುಂಬಾನೇ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ, ಚಿನ್ನದ ಥರನೇ ಇದೆ, ಸಕ್ಕತ್ತಾಗಿದೆ. ಬೋತ್ ಸೈಡ್ಸ್ ಹಾಕೋಬೋದು, ಫ್ರಂಟು ಬ್ಯಾಕ್ ಎರಡು ಸೈಡ್ ಹಾಕೋಬೋದು. ತುಂಬಾನೇ ಚೆನ್ನಾಗಿದೆ. ಆ, ಮತ್ತೆ ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಇದೆ ಸ್ನೇಹಿತರೆ. ಇದಕ್ಕೆ ಸೋಪ್ ವಾಟರ್ ಪರ್ಫ್ಯೂಮ್ ಬಿಡಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಹಾಗೆ ನಾವು ಒನ್ ಇಯರ್ ವಾರಂಟಿ ಕೊಡ್ತೀವಿ. ಸೋಪ್ ವಾಟರ್ ಪರ್ಫ್ಯೂಮ್ ಬಿದ್ದರೆ ಮತ್ತು ಡ್ಯಾಮೇಜ್ ಆದರೆ ವಾರಂಟಿ ಕ್ಲೈಮ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇನ್ ಕೇಸ್ ಹಾಗೆ ಏನಾದರೂ ಕಪ್ಪಾಯಿತು ಅಂದರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಒನ್ ಇಯರ್ ಒಳಗಡೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಟೂ ಗ್ರಾಮ್ಗೊಂದು ಗೋಲ್ಡ್ದು ನಾನು ನಕ್ಲೆಸ್ನ ತಗೊಬಂದಿದ್ದೀನಿ. ಕೆಳಗಡೆ ನೋಡ್ತಾ ಇರ್ಬೋದು, ಸಿಕ್ಸ್ ಎಮ್ ಎಮ್ ಪರ್ಲ್ಗಳನ್ನು ಹಾಕಿದ್ದಾರೆ. ಮತ್ತು ವೈಟು, ಪಿಂಕು, ಗ್ರೀನು ಎಲ್ಲ ರೀತಿಯಾದಂಥ ಸ್ಟೋನ್ಗಳನ್ನು ಹಾಕಿದ್ದಾರೆ. ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಆ, ಏನು ಪೀಕಾಕ್ ಅಲ್ಲಿ ಸ್ಟೋನಲ್ಲಿ ಪೀಕಾಕ್ ಅನ್ನ ಮಾಡಿದ್ದಾರೆ. ಗ್ರೀನ್ ಅಂಡ್ ಪಿಂಕ್ ಅನ್ನ ಯೂಸ್ ಮಾಡೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ. ಮೇಲ್ಗಡೆ ಬಂದು ವೈಟ್ ಸ್ಟೋನ್ಗೆ ಪಿಂಕ್ ಸ್ಟೋನ್ ಹಾಕಿ ಒಂದು ಹೋಲ್ಡರ್ ಅನ್ನ ಹಾಕಿದ್ದಾರೆ, ಸಕ್ಕತ್ತಾಗಿದೆ. ಮತ್ತೆ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಬಂದ್ಬಿಟ್ಟು ಫೋರ್ ಎಮ್ ಎಮ್ ಪರ್ಲ್ ಅನ್ನ ಹಾಕಿದ್ರೆ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಮ್, ನೋಡಿ, ಆ, ತಿರುಪ ಇಲ್ಲ, ಇದೆಲ್ಲ ಪುಷ್ ಅಪ್ ಟೈಪು. ಇದೆಲ್ಲ ಪ್ಯೂರ್ ಕಾಪರ್ ನಕ್ಲೆಸ್ಗಳು ಸ್ನೇಹಿತರೆ. ಇದೆಲ್ಲಾನು ಡ್ಯಾಮೇಜ್ ಆಗೋದು ಮತ್ತು ಏನು ಕಲರ್ ಶೇಡ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ನೋಡ್ತಾ ಇದ್ದೀರಲ್ಲ, ಎಷ್ಟೇ ಮುರಿದ್ರೂ ಕೂಡ ಮುರಿಯೋದಿಲ್ಲ, ಅಷ್ಟು ಕ್ವಾಲಿಟಿ ಇರುತ್ತೆ. ಇನ್ ಕೇಸ್ ಏನಾದರೂ ಕಲರ್ ಶೇಡ್ ಆಯಿತು ಅಂದರೆ ಟೂ ಇಯರ್ಸಲ್ಲಿ ಎಕ್ಸ್ಚೇಂಜೇ ಮಾಡಿಕೊಟ್ಬಿಡ್ತೀವಿ ಸ್ನೇಹಿತರೆ. ಮತ್ತು ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್. ನೋಡ್ತಾ ಇರ್ಬೋದು, ಇವತ್ತು ಹವಳದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಖತ್ ಅಂದ್ರೆ ಸಖತ್ತಾಗಿದೆ ಸ್ನೇಹಿತರೆ. ಏಯ್ಟೀನ್ ಇಂಚಸ್ ಇದೆ, ಶಾರ್ಟ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಇವೆಲ್ಲ ನೋಡ್ತಾ ಇರ್ಬೋದು, ಪ್ಯೂರ್ ಹವಳಗಳು ಸ್ನೇಹಿತರೆ. ಹೆಂಗಿದೆ ಅಂದ್ರೆ ಅಲ್ಟಿಮೇಟ್ ಕ್ವಾಲಿಟಿ. ಈವನ್ ಇದನ್ನ ಬಿಚ್ಚಿಸ್ಬೇಕಾದ್ರೆ ಚಿನ್ನಕ್ಕೆ ಹಾಕೋಬೋದು, ಅಷ್ಟು ಕ್ವಾಲಿಟಿ ಇದೆ. ಮತ್ತೆ ಎಲ್ಲದಕ್ಕೂ ಕೂಡ ಕ್ಯಾಪಿಂಗ್ ಅನ್ನ ಹಾಕಿದ್ದಾರೆ, ಅದ್ಭುತವಾದಂಥದ್ದು. ಮತ್ತೆ ಸಿಲಿಂಡರ್ ಶೇಪ್ ಇದೆ, ಮತ್ತೆ ದಪ್ಪ ಇದೆ ಸ್ನೇಹಿತರೆ. ತ್ರೀ ಗ್ರಾಮ್ ಗೋಲ್ಡ್ ಅಲ್ಲಿ ಇದೆ ಸ್ನೇಹಿತರೆ. ಸಖತ್ ಅಂದ್ರೆ ಸಖತ್ ಕ್ವಾಲಿಟಿ. ಹೇಳದ್ನಲ್ಲ, ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತೆ ಲೆಂತ್ ಅಷ್ಟೇ ಚೆನ್ನಾಗಿದೆ. ಮತ್ತೆ ಬ್ಯಾಕ್ ಸೈಡ್ ಹುಕ್ ಇದೆ. ಮತ್ತೆ ಈ ಒಂದು ಚೈನ್ ಅನ್ನ ನೋಡ್ತಾ ಇರ್ಬೋದು. ಇದು ನಾರ್ಮಲ್ ಚೈನ್ ಅಲ್ಲ, ಹಾರ್ಟ್ ಶೇಪ್ದು. ತುಂಬಾ ಅಂದ್ರೆ ತುಂಬಾನೇ ಡಿಫ್ರೆಂಟ್ ಚೈನ್ ಅನ್ಬೋದು. ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಸ್ಟಾಕ್ ಇದೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ.
ಜಸ್ಟ್ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಥರ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ.